ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೇ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀ ಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ ಮದ್ಗುರೂಂಶ್ಚ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೆ. ಗುರೂನ್ ಮಮ ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ವಿದ್ಯಾಸಾಗರ ಮಾಧವತೀರ್ಥ ಗುರುಭ್ಯೋ ನಮಃ. ಹರಿ ಓಂ. ಲೌಕಿಕ ವೈದಿಕ ಭೇದ ಭಿನ್ನ ವರ್ಣಾತ್ಮಕ ಧ್ವನ್ಯಾತ್ಮಕ ಅಶೇಷ ಶಬ್ದಾರ್ಥ ಋಗಾದಿ ಸರ್ವವೇದಾರ್ಥ ವಿಷ್ಣು ಮಂತ್ರಾರ್ಥ ಪುರುಷಸೂಕ್ತಾರ್ಥ ಗಾಯತ್ರ್ಯರ್ಥ ವಾಸುದೇವದ್ವಾದಶಾಕ್ಷರ ಮಂತ್ರಾಂತರ್ಗತ ಆದ್ಯ ಅಷ್ಟಾಕ್ಷರಾರ್ಥ ಶ್ರೀಮನ್ನಾರಾಯಣ ಅಷ್ಟಾಕ್ಷರ ಮಂತ್ರಾರ್ಥ ವಾಸುದೇವದ್ವಾದಶಾಕ್ಷರ ಮಂತ್ರಾಂತರ್ಗತ ಅಂತ್ಯ ಚತುರಕ್ಷರಾರ್ಥ ವ್ಯಾಹೃತ್ಯರ್ಥ ಮಾತೃಕಾಮಂತ್ರಾರ್ಥ ಪ್ರಣವೋಪಾಸಕಾನಾಂ ಪಾಪಾವಿದ್ಧ ದೈತ್ಯಪೂಗಾವಿದ್ಧ ಶ್ರೀವಿಷ್ಣುಭಕ್ತ್ಯಾದ್ಯನಂತ ಗುಣಪರಿಪೂರ್ಣ ರಮಾವ್ಯತಿರಿಕ್ತ ಪೂರ್ವಪ್ರಸಿದ್ಧ ವ್ಯತಿರಿಕ್ತ ಅನಂತವೇದಪ್ರತಿಪಾದ್ಯಮುಖ್ಯತಮ ಅನಂತಜೀವ‌ನಿಯಾಮಕ ಅನಂತರೂಪ ಭಗವತ್ಕಾರ್ಯ ಸಾಧಕ ಪರಮ ದಯಾಲು ಕ್ಷಮಾಸಮುದ್ರ ಭಕ್ತವತ್ಸಲ ಭಕ್ತಾಪರಾಧಸಹಿಷ್ಣು ಶ್ರೀಮುಖ್ಯಪ್ರಾಣಾವತಾರ ಭೂತಾನಾಂ ಅಜ್ಞ ಜ್ಞಾನಾರ್ಥಿ ಜ್ಞಾನಯೋಗ್ಯ ಭಗವತ್ಕೃಪಾಪಾತ್ರಭೂತ ಸಲ್ಲೋಕ ಕೃಪಾಲು ಶ್ರೀಬ್ರಹ್ಮರುದ್ರಾದ್ಯರ್ಥಿತ ಭಗವದಾಜ್ಞಾಂ ಶಿರಸಿ ಪರಮಾದರೇಣ ಅನರ್ಘ್ಯ ಶಿರೋರತ್ನವತ್ ನಿಧಾಯ ತಥಾ ಅಶೇಷ ದೇವತಾ ಪ್ರಾರ್ಥನಾಂ ಹಾರವತ್ ಹೃದಿ ನಿಧಾಯ ಸರ್ವಸ್ವಕೀಯ ಸಜ್ಜನಾನುಗ್ರಹೇಚ್ಛೆಯ ಕರ್ಮಭುವಿ ಅವತೀರ್ಣಾನಾಂ. ನಮ್ಮ ಸಾ ಪ್ರಾತಃಸಂಕಲ್ಪಗದ್ಯ ಪ್ರವಚನದಲ್ಲಿ ವಿಭಾಗಿಸಿಕೊಂಡಿರುವ ಮೂರನೇ ಭಾಗದಲ್ಲಿ ನಿನ್ನೆಯ ದಿನ ಜ್ಞಾನ ಅಂದರೆ ಏನು, ಅಜ್ಞಾನ ಅಂದರೆ ಏನು ಎಂಬ ವಿಷಯವನ್ನು ಲೌಕಿಕ ದೃಷ್ಟಿಯಲ್ಲಿ ಹೇಳಿಕೊಂಡಿದ್ದೇವೆ. ಜ್ಞಾನ ಅಂದರೆ ವಿಷಯಗ್ರಹಣ ಶಕ್ತಿ ಅಂತ ಹೇಳಿಕೊಂಡಿದ್ದೇವೆ.
ಲೌಕಿಕ ವಿಷಯಗಳ ಜ್ಞಾನ, ವಿಷಯ ಗ್ರಹಣ ಮಾಡುವುದು ಶಕ್ತಿ ಇರುವುದು ಜ್ಞಾನ ಆದರೆ, ಆ ವಿಷಯ ಗ್ರಹಣಗಳ ಶಕ್ತಿ ಇಲ್ಲದೇ ಇರುವುದು ಅಜ್ಞಾನ ಅಂತ ಹೇಳಿದ್ದೇವೆ. ಆದರೆ ಶಾಸ್ತ್ರದಲ್ಲಿ ಜ್ಞಾನ ಶಬ್ದವು ತತ್ವಜ್ಞಾನ ಎಂಬ ಅರ್ಥದಲ್ಲಿ ಉಪಯೋಗಿಸಲ್ಪಟ್ಟಿದೆ. ತತ್ವ ತತ್ವ ಅಂತ ಹೇಳಿದರೆ ಟ್ರೂತ್, ಸತ್ಯ, ನೈಜ. ನಾವು ಕೇಳ್ತೇವೆ, ಏನು ನಿನ್ನ ತತ್ವ ಅಂದರೆ ನಿನ್ನ ನೇಚರ್ ಏನು? ತತ್ವ ಅಂದರೆ ಯಥಾರ್ಥವಾದದ್ದು, ಸತ್ಯವಾದದ್ದು. ಈ ಜ್ಞಾನ ಶಬ್ದವು ಶಾಸ್ತ್ರದಲ್ಲಿ ತತ್ವಜ್ಞಾನ ಎಂಬ ಅರ್ಥದಲ್ಲಿ ಪ್ರಯೋಗಿಸಲ್ಪಡುತ್ತೆ. ಜ್ಞಾನ ಅಂತ ಹೇಳಿದರೆ ಶಾಸ್ತ್ರದ ನಿಟ್ಟಿನಲ್ಲಿ ಮುಖ್ಯಾರ್ಥದಲ್ಲಿ ಭಗವದ್ ಅಪರೋಕ್ಷ ಜ್ಞಾನವೇ. ಜ್ಞಾನ ಅಂತ ಹೇಳಿದರೆ ಭಗವದ್ ಅಪರೋಕ್ಷ ಜ್ಞಾನವೇ. ಇಲ್ಲಿ ಅಪರೋಕ್ಷ ಜ್ಞಾನ, ಪರೋಕ್ಷ ಅಪರೋಕ್ಷ, ನಮ್ಮ ಕಣ್ಣಿಗೆ ಕಾಣದೆ ಇರುವಂತಹದ್ದು, ನಮ್ಮ ಬೆನ್ನಿನ ಹಿಂದೆ ಇರುವಂತಹದ್ದು. ಅಂದರೆ ನಮ್ಮ ಕಣ್ಣಿಗೆ ಕಾಣದೆ ಪರೋಕ್ಷದಲ್ಲಿ ಇರುವಂತಹದ್ದು ಅದು ಪರೋಕ್ಷ. ಆದರೆ ಅದು ನಮ್ಮ ಬೆನ್ನಿನ ಹಿಂದೆ ನಮಗೆ ಕಾಣದೆ ಇರುವಂತಹ ಅದು ಕಣ್ಣ ಮುಂದೆ ಬಂದು ಪ್ರತ್ಯಕ್ಷವಾದಾಗ ಅದು ಅಪರೋಕ್ಷ. ಪರೋಕ್ಷವಲ್ಲದ್ದು ಅಪರೋಕ್ಷ. ಈ ಭಗವದ್ ಅಪರೋಕ್ಷ ಜ್ಞಾನ ಅಂದರೆ ಏನು ಅಂತ ನಾವು ಶಾಸ್ತ್ರದ ನಿಟ್ಟಿನಲ್ಲಿ ತಿಳ್ಕೋಬೇಕಾಗಿದೆ. ಮನಸ್ಸು ಮೊದಲಾದ ಪ್ರಾಕೃತ ಇಂದ್ರಿಯಗಳ ದ್ವಾರ ದೊರೆಯುವ ಜ್ಞಾನ ಪರೋಕ್ಷ ಜ್ಞಾನ. ಅಂದರೆ ನಮ್ಮ ಮನಸ್ಸು, ಬುದ್ಧಿ, ಈ ಇಂದ್ರಿಯಗಳಿಂದ ನಾವು ಜ್ಞಾನ ಬರುತ್ತೆ, ಒಂದು ಪದಾರ್ಥಗಳ ಜ್ಞಾನ, ಒಂದು ವಿಷಯದ ಜ್ಞಾನ, ಅದು ಪರೋಕ್ಷ ಜ್ಞಾನ.
ಇದು ನಮ್ಮ ಅಪರೋಕ್ಷ ಜ್ಞಾನಕ್ಕೆ ಸಾಧನವಾಗುವಂಥದ್ದು, ಸಾಧಕವಾಗುವಂಥದ್ದು ಪರೋಕ್ಷ ಜ್ಞಾನ. ಸಾಕ್ಷಾತ್ತಾಗಿ ಸ್ವಯಂ ಸಾಕ್ಷಿ ಸ್ವರೂಪನಾದ ಜೀವನು ತನ್ನ ಸ್ವರೂಪ ಇಂದ್ರಿಯಗಳಿಂದ ತಿಳಿಯುವುದು ಅಪರೋಕ್ಷ ಅಥವಾ ಪ್ರತ್ಯಕ್ಷ ಅಥವಾ ಕೇವಲ ಜ್ಞಾನ ಎಂದು ಕರೆಯಲ್ಪಡುತ್ತೆ. ಆದರೆ ಜೀವನು ಭಗವಂತನನ್ನು ಪ್ರತ್ಯಕ್ಷವಾಗಿ ನೋಡುವುದು ಅಪರೋಕ್ಷ ಜ್ಞಾನ ಎಂದು ಕರೆಯುವ ಒಂದು ರೂಢಿ ಇದೆ. ಮುಖ್ಯಾರ್ಥದಲ್ಲಿ ಜ್ಞಾನ ಎಂದರೆ ಅಪರೋಕ್ಷ ಜ್ಞಾನ ಎಂದರ್ಥ. ಈ ಅಪರೋಕ್ಷ ಜ್ಞಾನ ಎಂಬುದರಲ್ಲಿ ಎರಡು ಅಪರೋಕ್ಷ ಜ್ಞಾನಗಳು, ಒಂದು ಬಾಹ್ಯಾಪರೋಕ್ಷ, ಇನ್ನೊಂದು ಬಿಂಬಾಪರೋಕ್ಷ. ಬಾಹ್ಯಾಪರೋಕ್ಷ ಅಂತ ಹೇಳಿದರೆ ನಮ್ಮ ಕಣ್ಣಿಗೆ ಕಾಣದೆ ಎಲ್ಲ ಕಡೆ ವ್ಯಾಪ್ತನಾಗಿದ್ದರೂ ಭಗವಂತ ನಮಗೆ ಕಾಣುವುದಿಲ್ಲ. ಅಂದರೆ ಅವನು ಎಲ್ಲ ಕಡೆ ಇದ್ದರೂ ಕೂಡ ನಮ್ಮ ಕಣ್ಣಿಗೆ ಕಾಣದೇ ಇದ್ದಾನಾದ ಕಾರಣ ಅದು ಪರೋಕ್ಷ. ಅದೇ ಭಗವಂತ ನಮ್ಮ ಕಣ್ಣೆದುರಿಗೆ ಬಂದಾಗ ಅಪರೋಕ್ಷ. ಈ ಅಪರೋಕ್ಷ ಜ್ಞಾನ ನಾನು ಹೇಳಿದಂತೆ ಬಾಹ್ಯಾಪರೋಕ್ಷ, ಬಿಂಬಾಪರೋಕ್ಷ ಅಂತ ಎರಡು ಅಪರೋಕ್ಷ ಜ್ಞಾನಗಳು. ಸುತ್ತೂರು ಇರುವಂತಹ ರಾಮಕೃಷ್ಣ ನರಸಿಂಹ ಭಗವದ್ರೂಪಗಳು ನಮಗೆ ಸಾಧನೆ ಬ ಪೂರ್ತಿಯಾಗಿ ಅವರು ಎಲ್ಲ ಕಡೆ ವ್ಯಾಪ್ತರಾಗಿದ್ದರೂ ಕಾಣಿಸಿಕೊಳ್ಳದೇ ಇರ್ತಾರೆ. ನಮ್ಮ ಸಾಧನೆ ಪೂರ್ತಿಯಾದಾಗ ನಮ್ಮ ಎದುರಿಗೆ ಪ್ರತ್ಯಕ್ಷವಾದಾಗ ರಾಮನಾಗಲಿ ಕೃಷ್ಣನಾಗಲಿ ನರಸಿಂಹನಾಗಲಿ ನಾವು ಉಪಾಸನೆ ಮಾಡುವ ಭಗವದ್ರೂಪ ಪ್ರತ್ಯಕ್ಷವಾದಾಗ ಅದನ್ನು ಬಾಹ್ಯಾಪರೋಕ್ಷ ಅಂತ ಕರೀತಾರೆ. ಆದರೆ ಪ್ರತಿಯೊಕ್ಕ ಜೀವಿ, ಪ್ರತಿಯೊಬ್ಬ ಜೀವನೂ ಕೂಡ ಭಗವಂತ ತನಗಾಗಿ ಮೀಸಲಾಗಿ ತಾನು ಉಪಾಸನೆ ಮಾಡುವುದಕ್ಕಾಗಿ ತನ್ನ ಹೃದಯ ಕಮಲದಲ್ಲಿ ಬಿಂಬರೂಪಿಯಾಗಿರ್ತಾನೋ ಅಂತಹ ಬಿಂಬರೂಪಿಯನ್ನು ಈಗಲೇ ನಾವು ಹೇಳಿಕೊಂಡಂತೆ ಪರೋಕ್ಷ ಜ್ಞಾನದಿಂದ, ಶಾಸ್ತ್ರಗಳಿಂದ ಬಂದಿರುವಂತಹ ಪರೋಕ್ಷ ಜ್ಞಾನದಿಂದ ನಮ್ಮ ಹೃದಯ ಕಮಲದಲ್ಲಿ ನಮಗಾಗಿ ಪ್ರತ್ಯೇಕವಾಗಿ ಮೀಸಲಾಗಿ ಇರುವಂತಹ ಬಿಂಬರೂಪಿ ಭಗವಂತನನ್ನು ನಾವು ಕಂಡರೆ ಅದು ಬಿಂಬಾಪರೋಕ್ಷ ಜ್ಞಾನ. ಮುಖ್ಯಾರ್ಥದಲ್ಲಿ ತತ್ವಜ್ಞಾನ ಅಂತ ಹೇಳಿದರೆ ಇಂತಹ ಅಪರೋಕ್ಷ ಜ್ಞಾನ ಎಂದೇ ಅರ್ಥ. ಒಟ್ಟಾರೆ ಬಾಹ್ಯಾಪರೋಕ್ಷ, ಬಿಂಬಾಪರೋಕ್ಷ ಈ ರೀತಿಯಾಗಿ ಶಾಸ್ತ್ರ ನಿಟ್ಟಿನಲ್ಲಿ ಬಾಹ್ಯಾಪರೋಕ್ಷ ಜ್ಞಾನ ಅಂದರೆ ಏನು, ಬಿಂಬಾಪರೋಕ್ಷ ಜ್ಞಾನ ಅಂದರೆ ಏನು ಮತ್ತು ಜ್ಞಾನ ಅಂದರೆ ಏನು ಅಂತ ಹೇಳಿ ಇವತ್ತು ಶಾಸ್ತ್ರದ ನಿಟ್ಟಿನಲ್ಲಿ ಹೇಳಿಕೊಂಡಿದ್ದೇವೆ. ಇದೇ ಜ್ಞಾನ ಅಪರೋಕ್ಷ ಜ್ಞಾನಗಳು ನಮಗೆ ಹೇಗೆ ಇರುತ್ತೆ, ಶಾಸ್ತ್ರ ನಿಟ್ಟಿನಲ್ಲಿ ಹೇಗೆ ಮತ್ತು ಲೌಕಿಕ ನಿಟ್ಟಿನಲ್ಲಿ ಹೇಗಿರುತ್ತೆ ಏನು ಎಂಬುವ ಇನ್ನು ಹೆಚ್ಚಿನ ವಿಷಯಗಳನ್ನು ನಾಳೆಯ ನಮ್ಮ ಪ್ರವಚನದಲ್ಲಿ ಹೇಳಿಕೊಳ್ಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.